ಮತ್ತಾಯನು ಬರೆದ ಸುವಾರ್ತೆ ಪುಸ್ತಕ ಹನ್ನೆರಡನೇ ಅಧ್ಯಾಯ ಮೂವತ್ತೇಳನೇ ವಚನ. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದಿವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದುವಿ ಅಂದನು. ಕರ್ತನಲ್ಲಿ ಪ್ರೀತಿಯ ದೈವಜನರೇ, ದೇವರಾಗಿರುವಂಥ ಯೇಸು ಕರ್ತನು ಈ ದಿವಸವೂ ಸಹ ನಿಮ್ಮನ್ನು ಉಪದೇಶಿಸಲ್ಪಟ್ಟು ಆತನ ವಾಕ್ಯದಲ್ಲಿಯೂ ಆತನ ಆತ್ಮನಲ್ಲಿಯೂ ಸಹ ನೆಲೆಗೊಂಡು ನಡೆಯುವ ಹಾಗೆ ಪ್ರೋತ್ಸಾಹಿಸಿ ಪ್ರೀತಿಸಿ ನಡೆಸುವವರಾಗಿ ಇದ್ದಾರೆ. ಈ ದಿನಮಾನಗಳಲ್ಲಿ ಅನೇಕರು ಆಶೀರ್ವಾದಗಳಿಗಾಗಿ ಅಗತ್ಯತೆಗಳಿಗೋಸ್ಕರವಾಗಿಯೂ ದೇವರ ಸಮ್ಮುಖದಲ್ಲಿ ಬೇಡಿಕೊಳ್ಳುವಂಥವರು ಬಹಳ ಮಂದಿ ಇದ್ದಾರೆ. ಈ ಆಶೀರ್ವಾದ ಅನ್ನುವಂಥದ್ದು ದೇವರು ನಮ್ಮನ್ನು ಕರೆಯಲ್ಪಟ್ಟಂತಹ ಸಮಯದಲ್ಲಿ ನಮ್ಮ ಬಾಯಿಯಲ್ಲಿ ನಮ್ಮ ಹೃದಯದಲ್ಲಿ ಇಡುವಂಥವರಾಗಿ ಇದ್ದಾರೆ. ನಮ್ಮ ಬಾಯಿ ಯಾವುದನ್ನು ನುಡಿಯಲ್ಪಡ್ತದೋ ಅದನ್ನು ನಾವು ಅನುಭವಿಸುವ ಹಾಗೆಯೂ ಕರ್ತನು ನಮ್ಮ ಬಾಯಿಯಲ್ಲಿ ಜೀವವನ್ನು ಇಟ್ಟಿದ್ದಾರೆ. ಇಂದು ನಿಮ್ಮ ಬಾಯಲ್ಲಿ ನೀವು ಯಾವುದನ್ನು ಅರಕೆ ಮಾಡ್ತೀರೋ ಅದನ್ನು ಭವಿಷ್ಯತ್ತಿನಲ್ಲಿ ಕುಯ್ಯುವವರಾಗಿರ್ತೀರಾ. ಯಾವಾಗಲೂ ನೀತಿಯನ್ನು ಅರಕೆ ಮಾಡುವಂಥದ್ದಕ್ಕಾಗಿ ನೀವು ನಿಮ್ಮ ಬಾಯಿಯನ್ನು ಒಪ್ಪಿಸಿಕೊಡ್ರಿ. ಇತರರ ಬಳಿಯಲ್ಲಿ ಒಳ್ಳೆಯದನ್ನು ಅಪೇಕ್ಷಿಸುವಂಥ ನೀವು ಇತರರಿಗೆ ಒಳ್ಳೆಯದನ್ನು ಮಾಡಲಿಕ್ಕೋಸ್ಕರವಾಗಿಯೂ ಪ್ರಯತ್ನ ಪಡಿರಿ. ಅದು ಮಾತ್ರವಲ್ಲ, ನಿಮ್ಮಲ್ಲಿ ಸಾಧ್ಯವಾಗುವ ಮಟ್ಟಕ್ಕೆ ಅವರಿಗೆ ನೀವು ಒಳ್ಳೆಯದನ್ನು ಮಾಡುವಂಥದ್ದು ಮಾತ್ರವಲ್ಲದೆ ಅವರನ್ನು ಒಳ್ಳೆಯದಾಗಿ ಆಶೀರ್ವದಿಸುವಂಥ ಮಾತುಗಳು ಸಹ ನಿಮ್ಮ ಬಾಯಲ್ಲಿ ಬರಲಿ. ಬೇಡವಾದಂಥ ಮಾತುಗಳು, ಕುಚಿಷ್ಟ ಮಾತು, ಹರಟೆ ಮಾತು, ಸುಳ್ಳಾಡುವಂಥದ್ದು, ಚಾಡಿಯನ್ನು ಹೇಳುವಂಥದ್ದು, ಇತರರನ್ನು ಶಪಿಸುವಂಥದ್ದು ಮಾತ್ರವಲ್ಲದೆ ಇತರ ಬಗ್ಗೆ ಗೊತ್ತಿಲ್ಲದೆ ಇರುವಂಥ ವಿಷಯಗಳಿಗೆ ಬಣ್ಣ ಹಚ್ಚಿ ಮಾತನಾಡುವಂಥದ್ದು, ಇದೆಲ್ಲವೂ ಸಹ ನೀವು ದೇವರ ಬಳಿಯಲ್ಲಿ ಆಶೀರ್ವಾದವನ್ನು ಹೊಂದಲಿಕ್ಕೆ ತಡೆಯಾಗುವಂಥದ್ದಾಗಿ ಇದೆ. ಕೆಲವೊಂದು ಸಮಯದಲ್ಲಿ ನೀವು ಮಾತನಾಡಿ ದುಃಖವನ್ನು ಪಟ್ಟಿರುತ್ತೀರೋ ವಿನಃ ಮೌನವಾಗಿದ್ದು ದುಃಖವನ್ನು ಪಟ್ಟಿರಲಿಕ್ಕೆ ಸಾಧ್ಯವಿಲ್ಲ. ಆ ಕಾರಣದಿಂದಾಗಿ ನಿಮ್ಮ ಮಾತುಗಳು ಏನಿದೆಯೋ ಅದನ್ನು ಕರ್ತನು ಹಿಡಿಯಲ್ಪಟ್ಟು ಅದರಲ್ಲಿ ನೀತಿ ಇದೆಯೋ ಅನೀತಿ ಇದೆಯೋ ಎಂಬುದಾಗಿ ಹೇಳಿ ಅವರು ಆ ಮುಖಾಂತರವಾಗಿ ನಿಮಗೆ ತೀರ್ಪನ್ನು ಕೊಡುವವರಾಗಿದ್ದಾರೆ. ನಿಮ್ಮ ಮಾತು ನೀತಿಯನ್ನು ಕುರಿತಾಗಿ ಹೇಳುವುದಾದರೆ ನೀತಿಯನ್ನು ಕುರಿತಾಗಿಯೂ ಸಹ ಒಳ್ಳೆಯ ತೀರ್ಪನ್ನು ಕರ್ತನಿಂದ ನೀವು ಹೊಂದಿಕೊಳ್ಳುವವರಾಗಿರ್ತೀರಿ. ಅನೀತಿಯಿಂದ ಇರುವುದಾದರೆ ಆ ಅನೀತಿಗೆ ಬರತಕ್ಕ ಪ್ರತಿಫಲವನ್ನು ಸಹ ದೇವರು ಖಂಡಿತವಾಗ್ಲೂ ಕೊಡುತ್ತಾರೆ. ನಾವು ಬಿತ್ತಿದ್ದನ್ನು ಕುಯ್ಯಲೇಬೇಕಲ್ವಾ? ಆದ ಕಾರಣ ಇತರರ ಜೊತೆಯಲ್ಲಿ ನೀವು ಮಾತನಾಡುವಾಗಲೂ ನಿಮ್ಮ ಹೃದಯದಲ್ಲೂ ಸಹ ಒಳ್ಳೆಯದನ್ನು ಬಿತ್ತಿರಿ, ಒಳ್ಳೆಯ ಕಾರ್ಯಗಳನ್ನು ಹೇಳ್ರಿ. ಕರ್ತನ ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸಲಿಕ್ಕೆ ಶಕ್ತನು. ನಿಮ್ಮ ಬಾಯಲ್ಲಿ ಅಂಥ ಕಾರ್ಯವನ್ನು ಇಟ್ಟಿರೋದ್ರಿಂದ ಬೇಡವಾದಂಥ ಕರ್ತನಿಗೆ ಕೋಪವನ್ನು ಎಬ್ಬಿಸುವಂಥ ಮಾತುಗಳಿಂದ ದೂರವಾಗಿದ್ದು ಕರ್ತನ ಸಮಕ್ಷಮದಲ್ಲಿ ಆತನ ಬಾಯಿಂದ ಬರುವಂಥ ಮಾತುಗಳನ್ನು ಧ್ಯಾನಿಸುತ್ತಾ ಅದನ್ನು ನೀವು ಬಿತ್ತಿರಿ. ಕರ್ತ ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸುವರು. ನಾವು ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ನನ್ನ ಬಾಯಲ್ಲಿ ಯಾವ ಹೊಲಸಾದಂಥ ಮಾತು, ಚಾಡಿ, ಸುಳ್ಳಾದಂಥದ್ದು ಬರದ ಹಾಗೆ ನಮ್ಮೊಬ್ಬೊಬ್ಬರ ಬಾಯಲ್ಲಿ ನೀವು ಇಡಲ್ಪಟ್ಟಂಥ ವಾಕ್ಯದ ಮಾತುಗಳನ್ನು ಆಡಿ ಆ ವಾಕ್ಯದ ಮಾತುಗಳಿಂದಾಗಿ ನಾವು ಆಶೀರ್ವಾದವನ್ನು ಅನುಭವಿಸುವ ಹಾಗೆ ಇತರರಿಗೆ ಮಾದರಿಯಾಗುವ ಹಾಗೆ ರೂಪಿಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.